ಅಕಸ್ಮಾತ್ ಬರೋ ದಾರಿಯಲ್ಲಿ ಏನಾದರೂ ಹೆಚ್ಚು ಕಡಿಮೆ? ಇಲ್ಲ, ಸಾಧ್ಯವಿಲ್ಲ. ದೇವ್ರೆ, ನನ್ನ ಚೆಲುವಿನ ಚೆನ್ನಿಗರಾಯನಿಗೆ ಯಾವುದೇ ಕಾರಣಕ್ಕೂ ಯಾವ ಅನಾಹುತನೂ ನಡೆಯಬಾರ್ದಪ್ಪ.
ಸಾರಿ ಚಿನ್ನ, ನಿನ್ನನ್ನು ಇಷ್ಟೊತ್ತು ಕಾಯಿಸಿದ್ದಕ್ಕೆ ಸಾರಿ. ಹೌದು, ಏನಾಯ್ತೆಂದು ನಡು ರಸ್ತೆಯಲ್ಲಿ ಏಕೆ ಇಂಥ ಮೌನರಥ?
ನೋಡು,
ನಿನ್ನ ಬಿಂದೆಂಬ ಹೂವಿನ ಮಕರಂದವನ್ನು ಇರಲು ಮೈಸೂರಿನಿಂದ ಇಂಡು ಇಂಡಾಗಿ ಹಾರಿ ಬಂದ ಪ್ರದೀಪ್ ಎಂಬ ದುಂಬಿಗೆ ಮನ ನೋಯಿಸುವೇಕೆ ರಾಣಿ? ಹೃದಯ ತುಂಬಿ ಸ್ವಾಗತಿಸು.
ನೊಂದಿರುವುದು ನಿಮ್ಮ ಮನಸ್ಸಲ್ಲ, ನೊಂದಿರುವುದು ನನ್ನ ಮನಸ್ಸು. ನೀವು ಬರುವುದು ತಡವಾದರಿಂದ ಬರುವ ದಾರಿಯಲ್ಲಿ ಯಾವುದಾದ್ರೂ ಅನಾಹುತ ನಡೆದಿರಬಹುದಾ ಎನ್ನುವ ಆತಂಕದ ಆಲೋಚನೆಯಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದೆ ಅಷ್ಟೇ.
ಹೇ ಬಿಂದು, ನಿನ್ನನ್ನು ಸೇರಲು ಬಂದ ಈ ಪ್ರದೀಪನಿಗೆ ಆ ದೇವರಿಂತ ಪ್ರೇಮದ ರಹದಾರಿಯನ್ನು ಸೃಷ್ಟಿಸಿದ್ದಾನೆಂದರೆ ಇನ್ನು ನನಗೆ ಈ ನರಮಾನವರು ಏನು ಮಾಡುವರು ಬಿಂದು?
ಛೇ ಛೇ, ಹಾಗೇನಿಲ್ಲ. ಒಟ್ನಲ್ಲಿ ಸರಿಯಾದ ಸಮಯಕ್ಕೆ ಬಂದು ನನ್ನನ್ನ ಸೇರಿದ್ರಲ್ಲ, ನನಗಷ್ಟೇ ಸಾಕು ನನ್ನೊಡೆಯ.
ಹೇ ಹುಚ್ಚಿ, ಏನಾಯ್ತು ನಿನಗೆ? ನೋವಿಲ್ಲದೆ ಎಂದಿಗೂ ಕಣ್ಣೀರು ಬರೋದಿಲ್ಲ, ಪ್ರೀತಿ ಇಲ್ಲದೆ ಎಂದಿಗೂ ಸಂಬಂಧ ಉಳಿಯುವುದಿಲ್ಲ, ಗೊತ್ತಾ ಬಿಂದು? ಹೌದು, ಏನಾಯಿತೆ ನಿನಗೆ?
ಹಾಗೇನಿಲ್ಲ ಪ್ರದೀಪ್. ನೋಡು, ಇದು ಬರೀ ಕಣ್ಣೀರಲ್ಲ. ಬಹಳ ದಿನಕ್ಕೆ ನಾನು ನೀನು ಭೇಟಿಯಾಗಿದ್ದೀವಲ್ಲ, ಇದು ಒಂದು ರೀತಿ ಆನಂದದ ಬಾಷ್ಪ ಇದ್ದಂತೆ.
ಓಹೋ, ಈಗೋ ಸಮಾಚಾರ. ಈ ಆನಂದದಲ್ಲಿ ನನ್ನನ್ನೇನಾದರೂ ಮರೆತೆಯ ಚೆಲುವೆ?
ಪ್ರದೀಪ್, ಏನ್ ಮಾತನಾಡ್ತಾ ಇದ್ಯಾ? ಪ್ರದೀಪ್, ನಾನಿವನ್ನ ಮನಸಾರೆ ಪ್ರೀತಿ ಮಾಡೋದನ್ನ ಕಲ್ತಿದ್ದೀನಿ, ಪ್ರಾಣಕ್ಕೆ ಪ್ರಾಣ ಕೊಡೋದನ್ನ ಕಲ್ತಿದ್ದೀನಿ, ಉಸಿರಿಗೆ ಉಸಿರಾಗೋದನ್ನ ಕಲ್ತಿದ್ದೀನಿ ಹೊರತು ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡಿ ಮೋಸ ಮಾಡೋದನ್ನ ನಾನು ಯಾವತ್ತೂ ಕಲ್ತಿಲ್ಲ. ನೀನು ಏನೇನು ಮಾತನಾಡಿ ದಯವಿಟ್ಟು ನನ್ನ ಮನಸ್ಸನ್ನು ನೋಯಿಸ್ಬೇಡ ಪ್ರದೀಪ್, ನನ್ನ ಮನಸ್ಸನ್ನು ನೋಯಿಸ್ಬೇಡ.
ಏ ಸಾರಿ ಡಿಯರ್, ತಮಾಷೆಗಾಗಿ ಹೇಳಿದೆ ಅಷ್ಟೇ. ಬಿಂದು, ಸಾವಿರ ಹೂಗಳನ್ನು ನೋಡು, ನೂರಾರು ಹೂಗಳನ್ನು ಇಷ್ಟಪಡು, 10 ಹೂಗಳನ್ನು ಪರಿಚಯ ಮಾಡಿಕೊ. ಆದರೆ ಅದರಲ್ಲಿ ಒಂದು ಹೂವನ್ನು ಮಾತ್ರ ನೀ ಪ್ರೀತಿ ಮಾಡು. ಈ ಪ್ರದೀಪ್ ಎಂಬ ಹೂವನ್ನು ನೀ ಬಾಡದಂತೆ ಕಾಪಾಡು. I love you Bindu, I love you.
ಅಂದ್ರೆ?
ಈ ಹೂವನ್ನ ನಾನು ಯಾವತ್ತೂ ನೋಯಿಸಬಾರ್ದು ಅಂತ ತಾನೆ, ಈ ಹೂವನ್ನ ನಿನ್ನಿಂದ ಪಡಿಬೇಕು ಅಂತ ತಾನೆ ಅಷ್ಟು ದೂರದಿಂದ ಬಂದು ನಿನ್ನನ್ನ ಭೇಟಿಯಾಗಿದ್ದು. ಸರಿ, ಹಾಗಾದ್ರೆ ಈ ಹೂವನ್ನ ನಿನ್ನ ಕೈಯಾರೆ ನೀನೇ ಏಕೆ ನನ್ನ ಮುಡಿಗೆ ಮುಡಿಸಬಾರ್ದು?
ಜೀವಕ್ಕೆ ಜೀವ ಅದೇ ಸಂಗರೇ ಪೂಜಾರಿ.
ಪ್ರದೀಪ್, ಬಹಳ ಚೆನ್ನಾಗಿ ಮುಡಿಸ್ದೆ ಪ್ರದೀಪ್. ನಮ್ಮ ಅಣ್ಣಂದ್ರು ಮನೇಲಿ ಕಾಯ್ತಾ ಇರ್ತಾರೆ, ನಾನು ಹೋಗಿ ಬರ್ತೀನಿ.
ಎಲ್ಲಿಗೆ ನನ್ನ ಕನಸಿನ ರಾಣಿ?
ಅಯ್ಯೋ, ನಮ್ಮನೆಗೆ.
ಬಿಂದು, ನಿನಗಾಗಿ ಬೆಟ್ಟದಷ್ಟು ಆಸೆ ಹೊತ್ತು ಓಡೋಡಿ ಬಂದಿರುವ ಈ ನಿನ್ನ ಪ್ರಿಯಕರನಿಗೆ ಏನೂ ಕೊಡದೆ ಹಾಗೆ ಹೋದು ನ್ಯಾಯವೇ ಬಿಂದು?
ಓಹೋ, ರಾಯರು ಆ ಮೂಡಲಿದ್ದೀರಾ? ಸಾಗರದಷ್ಟು ಆಸೆನ ಹೊತ್ತು ತಂದಿರುವ ನಿಮಗೆ ನಾನು ಯಾವತ್ತೂ ನಿಮ್ಮ ಮನಸ್ಸನ್ನ ನಾನು ನೋಯಿಸುವುದಿಲ್ಲ, ಸರಿನಾ?
ಚಿನ್ನ, ಹಾಗಾದರೆ ತಡ ಏಕೆ? ಅಲೆ ಅಲೆಯಾಗಿ ಅಪ್ಪಳಿಸಿ ಬರುವ ಈ ನನ್ನ ಪ್ರೀತಿಗೆ ಹಾಡಬಾರದೆ ನೀನೊಂದು ಅನುರಾಗದ ಹಾಡು?
ಓಕೆ, ಶುರು ಮಾಡು.
ಓ.
Jeevakke jiva koduve jeeva hogutha nanna jothe iruve, ಈ ಲೋಕ ಮರೆಯದ ಹೊಸ ಇತಿಹಾಸವ ನನ್ನ ಬರೆಯುವೆ.